Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಶಾರಧೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಇವತ್ತು ನೋಡೋಣ. ಇವನು ಏನೋ ತಿಳಿದ ತಪ್ಪು ಮಾಡಿಬಿಟ್ಟಿದ್ದಾನೆ, ಇನ್ನೊಂದು ಸಲ ಕ್ಷಮಿಸ್ಬಿಡೋಣ ಅಂತ ಹೇಳಿ ಪಾರಿಜಾತ ಹೇಳ್ತಾ ಇರಬೇಕಾದ್ರೆ, ಇಲ್ಲ ಯಾವುದೇ ಕಾರಣಕ್ಕೂ ಇವನ್ನ ಮನೆಗೆ ಸೇರಿಸಬಾರ್ದು ಅಂತ ಹೇಳಿ ಮಾವನವರು ಆರ್ಡರ್ ಮಾಡಿದ್ದಾರೆ, ನಾನು ಅವ್ರ ಮಾತನ್ನು ಮೀರೋದಿಲ್ಲ, ಇದಕ್ಕೆ ನಾನು ಒಪ್ಪೋದು ಇಲ್ಲ ಅಂತ ಹೇಳಿ ಸುಮಿತ್ರನು ಕೂಡ ಹೇಳ್ತಾಳೆ. ಇವನು ಮಾಡಿರೋದು ನಂಬಿಕೆ ದ್ರೋಹ ಅಲ್ಲ, ಮೋಸ ಅಲ್ಲ, ಅವನು ಅಪರಾಧಿ ಅಪರಾಧ ಮಾಡಿದಾನೆ, ಇವನಿಗೆ ಶಿಕ್ಷೆ ಕೊಡಲೇಬೇಕು, ಇವನ್ನ ಕ್ಷಮಿಸೋದು ಸಾಧ್ಯವಿಲ್ಲ, ಆಗೋದೇ ಇಲ್ಲ. ಮನೆಯಲ್ಲಿ ಇಟ್ಕೊಂಡು ಮ ನಮ್ಮ ಮನೆಯವ್ರಿಗೆ ಇನ್ನೂ ಮೋಸ ಮಾಡಿದ್ದಾನೆ, ಸುಮಿತ್ರಾ ಅಮ್ಮನ ಕೊಲೆ ಮಾಡೋದಕ್ಕೆ ನೋಡಿದ್ದಾನೆ. ಈ ಕಡೆ ಚಿಕ್ಕು ಮಗು ಏನಿಗೂ ಏ ದೀಪುಗೂ ಕೂಡ ತಿಳಿದಂಥ ಮಗುನ ಕೂಡ ಚಿತ್ರಹಿಂಸೆ ಕೊಟ್ಟಿದ್ದಾನೆ. ಇನ್ನು ಸುಮಿತ್ರಾ ಅವರಿಗೆ ಎಷ್ಟು ಕಷ್ಟ ಕೊಟ್ಟಿದ್ದಾನೆ ಇವನು, ಯಾವುದೇ ಕಾರಣಕ್ಕೂ ಕ್ಷಮಿಸೋದೇ ಬೇಡವೇ ಬೇಡ, ಇವನಿಗೆ ಕ್ಷಮೆ ಇಲ್ಲವೇ ಇಲ್ಲ ಅಂತ ಹೇಳಿಬಿಟ್ಟು ಸಿದ್ಧಾರ್ಥ್ ಮತ್ತು ಸುಮಿತ್ರಾ ಅವರಿಬ್ಬರು ಕೂಡ ಹೇಳ್ತಾರೆ. ಸರಿ ಆಗಲಿ ಬಿಡು, ಇವನು ಮಾಡಿರೋದು ತಪ್ಪು, ತಪ್ಪಿಗೆ ಶಿಕ್ಷೆ ಆಗಲೇಬೇಕು ಅನ್ನೋ ಹಾಗಿದ್ರೆ ಆಗಲಿ ಬಿಡು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಹಾಗೆ ಇವರು ಇವ್ರನ್ನೆಲ್ಲರನ್ನು ಕೂಡ ಒಳಗಾಗಿ ಇವರಿಗೆ ಸರಿಯಾಗಿ ಶಿಕ್ಷೆ ಆಗಲೇಬೇಕು ಅಂತ ಹೇಳಿ ಹೇಳ್ತಾರೆ. ನೋಡಿ, ಇಂಥ ಹೆಣ್ಣು ಮಕ್ಕಳು ನಮ್ಮ ಮನೆಗೆ ಒಬ್ಬೊಬ್ಬರು ಬರ್ ಇರು ಇರಬೇಕು ಅಂತ, ಇಂಥ ಹೆಣ್ ಹೆಣ್ಮಕ್ಳಿದ್ರೇ ಮನೆ ಉದ್ಧಾರ ಆಗೋದಕ್ಕೆ ಸಾಧ್ಯ. ಇವತ್ತು ಶಾರದೆಯಿಂದ ಇವನು ನಮ್ಮ ಕೈಗೆ ಸಿಗಾಕೋ ಸಿಗಾ ಸಿಗೋ ಹಾಗಾಯಿತು. ಆಮೇಲೆ ನಮಗೆ ಎಷ್ಟೋ ದಿನದಿಂದ ಅನುಮಾನ ಇತ್ತು, ಆದಮೇಲೆ ಆದರೆ ಅವನು ಕಂಪ್ಲೇಂಟ್ ಇಲ್ಲದೆ ಇರೋ ಕಾರಣ ಅವನು ಹಿಡಿಯೋದಕ್ಕೆ ಆಗಲಿಲ್ಲ. ಇವತ್ತು ನೀವು ಬಂದು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಅಲ್ವಾ, ಅವಳ ಇವಳನ್ನು ಹಾಗೆ ಹಾ ಒಳಗೆ ಹಾಕ್ತೀವಿ, ಇನ್ನು ಯಾವತ್ತೂ ಕೂಡ ಇವಳು ಯಾವ ರೀತಿಯೂ ಮಾಡಬಾರ್ದು ಅಂತ ಕೆಲಸನ, ಇಲ್ಲ ಸರಿಯಾಗಿ ಇವಳಿಗೆ ಬೆಂಡೆತ್ತಿ ಕ್ಲಾಸ್ ತಗೋತೀವಿ ತಗೊಳ್ತೀವಿ ಅಂತ ಹೇಳಿ ಪೊಲೀಸರು ಹೇಳ್ತಾ ಇರ್ತಾರೆ. ಈ ಕಡೆ ಈ ಹೆಂಗಸು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿ ಮಾರಾಟ ಮಾಡೋದು, ಹಾಗೆ ಆ ದುಡ್ಡಿಂದ ಇವಳು ಅದ್ಧೂರಿಯಾಗಿ ಜೀವನ ನಡೆಸೋದು, ಈ ರೀತಿ ಮಾಡ್ತಾ ಇದ್ಲು ಇವಳು. ಇವಳಿಗೆ ಮಾತ್ರ ಇನ್ನು ಮುಂದೆ ಉಳಿಗಾಲ ಇಲ್ಲ, ಆ ರೀತಿ ನೋಡ್ಕೊ ನೋಡ್ಕೊಳ್ತೀನಿ. ಶಾರದಾ ಅವರೇ, ಈ ಎಲ್ಲ ಕ್ರೆಡಿಟ್ಸ್ ಕೂಡ ನಿಮಗೆ ಸೇರಬೇಕು, ನಿಮ್ಮಂಥ ಧೈರ್ಯವಂತೆ ಪ್ರತಿಯೊಬ್ಬ ಮನೆಗೂ ಬೇಕೇ ಬೇಕು, ನಿಮ್ಮಂಥ ಧೈರ್ಯವಂತೆ ಇದ್ರೇ ನಮ್ಮ ದೇಶ ಮುಂದೆ ಬರೋದು ಅಂತ ಹೇಳಿಬಿಟ್ಟು ಪೊಲೀಸ್ ಶಾರದನ ಕೂಡ ಹೊಗಳ್ತಾ ಇರ್ತಾರೆ. ಈ ಮಾತಿಂದ ಸುಮಿತ್ರಗೂ ಕೂಡ ತುಂಬಾ ಖುಷಿ ಆಗ್ತಾ ಇರುತ್ತೆ. ಹೌದು ಶಾರದಾ ಇಂದನೇ ಈ ಕೆಲಸ ಆಗಿದ್ದು, ಈ ಗ್ಯಾಂಗನ್ನು ಹಿಡಿಯೋದಕ್ಕೆ ಆಗಿದ್ದು ಅಂತ ಹೇಳಿ ಈ ಪೊಲೀಸ್ ಕ್ರೆಡಿಟ್ ಕ್ರೆಡಿಟ್ ಮೇಲೆ ಕ್ರೆಡಿಟ್ನ ಕೊಡ್ತಾ ಇರ್ತಾರೆ. ನೋಡು, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಕಣೆ, ಅಲ್ಲ ಮಕ್ಕಳು ಮಕ್ಕಳು ಬೇಕು ನಿನಗೆ, ಹೆಣ್ಮಕ್ಳು ಬೇಕಾ, ಅವರನ್ನು ಮಾರ್ಕೊಂಡು ನೀನು ಜೀವನ ಮಾಡ್ಕೊ ಮಾಡಬೇಕಾ ಅಂತ ಹೇಳಿ ಈ ಕಡೆ ಈ ಹೆಂಗಸ್ನ ಮನೆ ಬೈತಾ ಇರ್ತಾರೆ. ಹಾಗೆ ಇವ್ರಿಗೆಲ್ರಿಗೂ ಕೂಡ ಸರಿಯಾದ ಶಿಕ್ಷೆನೇ ಕೊಡಲೇಬೇಕು, ಯಾವುದೇ ಕಾರಣಕ್ಕೂ ಇವರಿಗೆ ಶಿಕ್ಷೆ ತಪ್ಪಬಾರ್ದು ಅಂತ ಹೇಳಿ ಸುಮಿತ್ರಾ ಅವರು ಖಡಕ್ಕಾಗಿ ಹೇಳ್ತಾ ಇರ್ತಾರೆ. ಅದು ಆ ಥರ ಆಗೋದಿಕ್ಕೆ ನಾನು ಬಿಡೋದಿಲ್ಲ ಮೇಡಮ್, ಈ ಕೆಲ್ಸ ಈ ಕೇಸನ್ನು ನಾನು ತಗೊಳ್ತಾ ಇದ್ದೀನಿ ಅಂದರೆ ಇದನ್ನು ನಾನು ನೋಡ್ಕೊಳ್ತೀನಿ, ಎಲ್ಲರೂ ಕೂಡ ಒಳಗಾಕಿ ಒಳಗಾಕ್ರಿ ಅಂತ ಹೇಳಿ ಹೇಳ್ತಾಳೆ. ಇದರಿಂದ ಈ ಕಡೆ ಎಲ್ಲರ ಕಡೆಯಿಂದನೂ ಹೋಗಲಿಕ್ಕೆ ತಗೊಳ್ತಾನೇ ಇದ್ದೀನಿ. ಈ ಪಾರಿಜಾತ ಹೋಗ್ತಾ ಇರ್ತಾರೆ. ಸುಮಿತ್ರಾ ಶಾರದಾ ಹತ್ರ ಬಂದ್ಬಿಟ್ಟು, ನಿನ್ನಿಂದಲೇ ಮಗಳೇ ಈ ಕೆಲಸ ಸಾಧ್ಯ ಆಗಿದ್ದು, ನೀನು ನನ್ನ ಮನೆಯಲ್ಲಿ ಇದ್ದಂಥ ಶತ್ರುನ ಇವತ್ತು ಹಿಡ್ಕೊಟ್ಟಿದ್ಯಾ ಅಂತ ಹೇಳಿ ಹೊಗಳ್ತಾ ಇರ್ಬೇಕಾದ್ರೆ, ಅಯ್ಯೋ ಅಮ್ಮ, ನೀವು ಪ್ರೀತಿ ಹೊ ಹೊಳೆನೇ ಸ ಹರಿಸ್ತಿದ್ದೀರಾ, ನಿಮ್ಮ ಮನೆಯಲ್ಲಿ ಇದ್ದು ನಿಮ್ಮ ಮನೆಯನ್ನು ತಿನ್ ತಿಂದು ಎಷ್ಟೇ ಕೆಟ್ಟ ಕೆಟ್ಟರಾಗಿದ್ರೂ ಕೂಡ ಬದಲಾಗಬೇಕು, ಆದರೆ ಈ ವೈಕುಂಠ ಅವರು ಯಾಕೆ ಬದಲಾಗಿಲ್ಲ ಅನ್ನೋದು ಗೊತ್ತಿಲ್ಲ, ಅವರು ತಪ್ಪು ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ ಅಮ್ಮವರೇ ಅಂತ ಹೇಳಿ ಶಾರದೆ ಹೇಳ್ತಾ ಇರ್ತಾರೆ. ಆಗ ಬನ್ನಿ ಶಾರದಾ ಅವರೇ, ಇದನ್ನು ಸೈನ್ ಮಾಡಿ ಅಂತ ಹೇಳಿ ಹೇಳ್ತಾರೆ. ಶಾರದನು ಕೂಡ ಬಂದು ಸೈನ್ ಹಾಕ್ತಾಳೆ. ಹಾಗೆ ಅವಳು ಫೋನ್ ಫೋನಲ್ಲೇ ಬಿಟ್ಟು ಮುಂದೆ ಹೋಗ್ತಾಳೆ. ಅಲ್ಲಿಗೆ ಪಾರಿಜಾತ ಮತ್ತೆ ಬರ್ತಾಳೆ ಸೈನ್ ಮಾಡೋದಕ್ಕೆ. ಸೈನ್ ಮಾಡಿದ್ಮೇಲೆ, ಮೇಡಮ್ ಶಾರದಾ ಅವರು ಫೋನ್ ಇಲ್ಲೇ ಬಿಟ್ಟು ಹೋಗಿದ್ದಾರೆ, ದಯವಿಟ್ಟು ಈ ಫೋನ್ನ ಅವ್ರಿಗೆ ಕೊಟ್ಬಿಡಿ ಮೇಡಮ್ ಅಂತ ಹೇಳಿ ಇನ್ಸ್ಪೆಕ್ಟರ್ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಫೋನನ್ನು ಇಸ್ಕೊಂಡು ಹೋಗ್ತಾಳೆ. ಇನ್ನು ವೈಕುಂಠ ಹತ್ರ ಬಂದ್ಬಿಟ್ಟು, ನೀನೇನು ಯೋಚನೆ ಮಾಡಬೇಡ, ನಿನ್ನನ್ನು ಅದು ಆದಷ್ಟು ಬೇಗ ನಾನು ಹೊರಗಡೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ಈ ಬಾರಿ ಈ ಪಾರಿಜಾತ ಕೂಡ ಹೇಳ್ತಾಳೆ. ಈ ಒಂದು ನಂಬಿಕೆ ಮೇಲೆ ಈ ವೈಕುಂಠನು ಕೂಡ ಆರಾಮಾಗಿ ನಿಂತ್ಕೊಂಡಿರ್ತಾನೆ. ಇನ್ನೊಂದು ಕಡೆ ಶಾರದಾ ಅಂತ ಹೇಳಿ ಜೋರಾಗಿ ಕೂಗಿದ ತಕ್ಷಣನೇ ಶಾರದನು ಕೂಡ ಅಲ್ಲಿಗೆ ನಿನ್ ಅಲ್ಲಿ ಬಂದು ನಿಂತ್ಕೊಳ್ತಾಳೆ. ಆಗ ತಗೋ ನಿನ್ನ ಫೋನ್ ಅಂತ ಹೇಳಿ ಮುಂದೆ ಮುಂದೆ ಚಾ ಚಾರ್ಜಳೆ ಮುಂದೆ ಹಾಗೆ ಶಾರದನು ಕೂಡ ಕೈ ಈಸ್ಕೋಬೇಕು. ಕೈ ತಂದ ಮೇಲೆ ಈ ಫೋನ್ನ ಕೆಳಗಡೆ ಬೀಳಿಸ್ಬಿಡ್ತಾಳೆ, ಎತ್ತಾಕ್ಬಿಡ್ತಾಳೆ. ಎತ್ತಾಕಿ ಕೋಪ ಮಾಡಿಕೊಂಡು ಪಾರಿಜಾತ ಅಲ್ಲಿಂದ ಹೊರಟೋಗ್ತಾಳೆ. ಕೋಪದಲ್ಲಿ ಹೋಗ್ತಾ ಇದ್ದ ಇದ್ದಾರಲ್ಲ ಅಂತ ಹೇಳಿ ಶಾಕ್ ಆಗಿ ಈ ಶಾರದನು ಕೂಡ ನಿಂತ್ಕೊಂಡು ಅವರನ್ನೇ ನೋಡ್ತಾ ನಿಂತ್ಕೊಂಡಿರ್ತಾಳೆ. ಸಿದ್ಧಾರ್ಥ ಅಲ್ಲಿಗೆ ಬರ್ತಾನೆ. ಸಿದ್ದು ಬಂದ್ಬಿಟ್ಟು ಕೆಳಗಡೆ ಬಿದ್ದಿದ್ದ ಚೂರು ಚೂರು ಚೂರಾಗಿರೋ ಬಿದ್ದಂಥ ಫೋನ್ಗಳನ್ನೆಲ್ಲ ಎತ್ಕೊಂಡು ಎತ್ಕೊಳ್ತಾನೆ. ಎತ್ಕೊಂಡು ಎಲ್ಲರನ್ನು ಕೂಡ ಕೂಡಿಸಿ ಒಂದು ಮಾಡಿ ಒಂದು ಮಾಡ್ತಾನೆ. ಎಲ್ಲನೂ ಜೋಡಿಸಿ, ತಗೊಳ್ಳಿ ಶಾರದಾ ಅವರೇ ನಿಮ್ಮ ಫೋನ್ ಅಂತ ಹೇಳಿ ಫೋನ್ನ ಶಾರದಾ ಕೈಗೆ ಕೊಡ್ತಾನೆ. ಶಾರದನು ಕೂಡ ಆ ಫೋನ್ನ ಇಸ್ಕೊಳ್ತಾಳೆ. ಇಸ್ಕೊಂಡು ಅಲ್ಲಿಂದ ಹೋಗೋದಕ್ಕೆ ಅಂತ ಹೇಳಿ ಹೋಗ್ತಾ ಇರಬೇಕಾದ್ರೆ ಶಾರದಾ ಅವರೇ thank you thank you so much ಅಂತ ಹೇಳಿ ಸಿದ್ದುನು ಕೂಡ ಹೇಳ್ತಾನೆ. ನಮ್ಮನ್ನೆಲ್ಲ ಇದ್ದಂಥ ಕ ಕಳ್ಳರನ್ನ ಇಟ್ಕೊಟ್ಟಿದ್ದೀರಾ, ನಿಮ್ಮಿಂದ ತಾನೇ ಉಪಕಾರ, ತುಂಬ ಉಪಕಾರ ಆಯಿತು ಅಂತ ಹೇಳಿ ಸಿದ್ದು ಹೇಳ್ತಾ ಇರ್ತಾನೆ. ಇನ್ನು ಮನೇಲಿ ಸಿದ್ಧಾರ್ಥ್ ಮತ್ತು ಶಿವರಾಮ್ ಇಬ್ಬರು ಕೂಡ ತುಂಬಾ ಕೋಪದಲ್ಲಿ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಅಲ್ಲಿಗೆ ಸುಮಿತ್ರಾ ಅವರು ಏನಾಯ್ತು ರೀ ಅಂತ ಹೇಳಿ ಬರ್ತಾಳೆ. ಇನ್ನು ಏನಾಗಬೇಕಾಗಿತ್ತು, ಅಲ್ಲ ನನ್ನನ್ನು ಸ್ಟೇಷನ್ಗೆ ಕರ್ಕೊಂಡು ಹೋಗೋದಕ್ಕೆ ಏನಾಯಿತು ನಿನಗೆ ಅಂತ ಹೇಳಿ ಹೇಳಿದಾಗ, ನೀವು ಈ ರೀತಿ ಕೋಪ ಮಾಡ್ಕೊಳ್ತೀರಾ ಅಂತಲೇ ನಾನು ನೀವನ್ನ ಕರ್ಕೊಂಡೋಗಿಲ್ಲ ಹೋಗಲಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕ ಈ ರೀತಿ ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಶಾರದನು ಕೂಡ ಕಾಫಿ ಟೀನ ಅಂತ ಹೇಳಿ ತಗೊಂಡು ಬರ್ತಾರೆ. ಎಲ್ರಿಗೂ ಕೂಡ ಕಾಫಿನ ಕೊಡ್ತಾ ಇರ್ತಾರೆ. ನಮ್ಮ ಶಾರದಾ ಅಂತ ಮಗಳು ಪ್ರತಿಯೊಂದು ಮನೇಲೂ ಕೂಡ ಇರಬೇಕು. ಅವಳು ತುಂಬಾ ಗಟ್ಟಿಗಿತ್ತಿ, ಎಂಥದೇ ಕಷ್ಟ ಬಂದ್ರೂ ಕೂಡ ನಮಗೋಸ್ಕರ ಅವಳಿಗೆ ಆಗ ಕಷ್ಟ ಆಗುತ್ತೆ ಅಂತಲೂ ಕೂಡ ಯೋಚನೆ ಮಾಡದೆ ಎಲ್ ಆದ್ರೂ ಚಿಂತೆ ಇಲ್ಲ ಅಂತ ಹೇಳಿ ನಮಗೆ ಅವಳು ಧೈರ್ಯವಾಗಿ ನಿಂತು ನಿಮಗೆಲ್ಲ ಬಂದಿರೋ ಪ್ರಾಬ್ಲಮ್ಸ್ನೆಲ್ಲನೂ ಕೂಡ ಸಾಲ್ವ್ ಮಾಡಿದ್ದಾಳೆ. ನಮ್ಮ ಮನೇಲಿ ಪ್ರತಿಯೊಂದು ಪ್ರಾಬ್ಲಮ್ಗೂ ಕೂಡ ಎಷ್ಟು ಸೊಲ್ಯೂಷನ್ಗಳು ಕೊಟ್ಟಿದ್ದಾಳೆ ಅವಳು. ನಾವು ಎಲ್ಲ ನಾವು ಇಲ್ಲ ಅಂದರೆ ಇವತ್ತು ಅಂತ ಹೇಳಿ ಈ ಕಡೆ ತುಂಬಾ ಬೇಜಾರು ಮಾಡ್ಕೊಳ್ತಾ ಇರ್ತಾರೆ. ಇನ್ನೊಂದು ಕಡೆ ಅಯ್ಯೋ ತಾತ, ನಾನೇ ಈ ಮನೆಯಲ್ಲಿ ಅನ್ನ ತಿಂತಾ ಇದ್ದೀನಿ ತಾತ, ಈ ಮನೆಗೋಸ್ಕರನೇ ನನ್ನ ಪ್ರಾಣ ಬೇಕಾದರೂ ಕೊಡಬೇಕು ಕೊಡೋ ಕೊಡೋದಕ್ಕೆ ನಾನು ರೆಡಿ ತಾತ ಅಂತ ಹೇಳಿ ಶಾರದನು ಕೂಡ ಹೇಳ್ತಾಳೆ. ಹಾಗೆ ನೋಡು ಶಾರದಾ, ನೀನು ಕೋಪ ಮಾಡ್ಕೊಳ್ತಾ ಇದ್ಲು ಇದ್ರು ನಿಮ್ಮಮ್ಮ ನೀನು ಕೆಲಸಕ್ಕೆ ಹೋಟೆಲಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ದೀಯಾ ಅಂತ ಹೇಳಿ ತುಂಬಾ ಬೇಜಾರು ಮಾಡ್ಕೊಂಡಿದ್ಲು. ಇವತ್ತು ಅವಳು ಕೆಲಸಕ್ಕೆ ಹೋಗೋದಕ್ಕೆ ತಾನೇ ನಮ್ಮ ಮನೆ ಕಳ್ಳರನ್ನ ನಾನು ನಾವು ಹಿಡು ಹಿಡಿಯೋದಕ್ಕೆ ಆಗಿದ್ದು ಅಂತ ಹೇಳಿ ಈ ಕಡೆ ಮಾತಾಡ್ಕೊಳ್ತಾ ಇರ್ತಾರೆ. ಹಾಗೆ ಪಾರಿಜಾತ ಬಾ, ನಿನ್ನ ಹತ್ರ ಮಾತಾಡಬೇಕು ಅಂತ ಹೇಳಿ ಕರ್ಕೊಂಡು ಪಾರಿಜಾತನನ್ನ ಸೈಡ್ಗೆ ಬರ್ತಾರೆ. ಯಾವಾಗಲೂ ಅವನು ನನ್ನ ತಮ್ಮ ನನ್ನ ತಮ್ಮ ಅಂತ ಹೇಳಿ ಕರ್ಕೊಂಡು ಬಂದು ಈ ಮನೇಲಿ ಇಟ್ಕೊಂಡು ಅವನ ಜೊತೆಗೆ ಅಂಟ್ಕೊಂಡು ಇರ್ತಿದ್ಯಲ್ಲ, ನೋಡಿದ್ಯಾ ಇವಾಗ ಎಂಥ ಕೆಲಸ ಮಾಡಿದ್ದಾನೆ ನೋಡಿದ್ಯಾ ಅಲ್ಲ, ನನ್ನ ಸೊಸೆನೇ ಅವನು ಕೊಲ್ಲೋದಕ್ಕೆ ಪ್ರಯತ್ನ ಪಟ್ಟಿದ್ದಾನೆ, ಅವನ್ನ ಸುಮ್ಮನೆ ಬಿಡಬೇಕಾ ಇಲ್ಲ ಅಂತದಾಗ, ಇಲ್ಲ ರೀ ಅವನು ಒಳ್ಳೆ ಒಳ್ಳೆಯವನು, ದೂರ ಸಂಬಂಧಿ, ಇರೋದಕ್ಕೆ ಮನೆ ಇಲ್ಲ ಅಂತ ಹೇಳಿ ಕರ್ಕೊಂಡು ಬಂದು ಇಟ್ಕೊಂಡೆ, ಆದರೆ ಏನು ಮಾಡೋದು, ಅವನು ಇಂಥ ಕೆಲಸ ಮಾಡ್ತಾನೆ ಅಂತ ಗೊತ್ತಿರಲಿಲ್ಲ. ಸವಾಸ ದೋಷ, ಕೆಟ್ಟವರು ಸವಾಸ ಮಾಡಿಬಿಟ್ಟು ಅವನು ಕೆಟ್ಟದ ಕೆಲಸನ ಮಾಡಿಬಿಟ್ಟಿದ್ದಾನೆ ಅಷ್ಟೇ, ಏನು ಮಾಡೋದು, ಕೆ ಅದೊಂದು ಸಲ ಕ್ಷಮಿಸೋ ಬಿಡೋಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನು ಹೇಳ್ತಾ ಇದೀಯ, ಕ್ಷಮಿಸೋದು ಕೆಟ್ಟವರು ಸವಾಸ ಅಂತೆ, ಮೂರು ಹೊತ್ತು ನಿನ್ನ ಜೊತೆನೇ ಅಂಟ್ಕೊಂಡಿರ್ತಿದ್ನಲ್ಲ, ಇಪ್ಪತ್ನಾಲ್ಕು ಗಂಟೆ ಯಾವಾಗಲೂ ಬುಸ್ ಗುಸು ಗುಸು ಅಂತ ಮಾತಾಡಿಕೊಂಡು ಜೊತೆಲೇ ಇರ್ತಿದ್ನಲ್ಲ, ಕ ಅವನು ಕಲ್ತಿರೋದು ಇದೇನಾ, ಅವನಿಗಿರೋದು ನಿನ್ನ ಬುದ್ಧಿನೇ ಅಂತ ಹೇಳಿ ಹೇಳ್ತಾರೆ. ನೋಡು, ಇನ್ನು ಯಾವತ್ತೂ ಕೂಡ ಅವನು ಹೆಸರು ಈ ಮನೇಲಿ ಬರಬಾರ್ದು ಗೊತ್ತಲ್ಲ, ಬಂತು ಅಂತಂದರೆ ನಾನು ನಾನಾಗಿರೋದಿಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ತುಂಬಾ ಕೋಪ ಮಾಡಿಕೊಂಡು ಖಡಕ್ಕಾಗಿ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friend.